Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ತೆಂಗಿನ ಗಿಡ ಇಡ್ತಾ ಇದ್ದೀವಿ. ತೆಂಗಿನ ಗಿಡ ಇಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಅಮ್ಮನ ಮನೆಯಿಂದ ತಂದಿದ್ವಲ್ಲ, ಅದನ್ನು ತೆಂಗಿನ ಗಿಡ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊರಿಂದ ಅಳಸಂಡೆಕಾಯಿ ತಂದಿದ್ನಲ್ಲ, ಆ ಅಳಸಂಡೆ ಕಾಳನ್ನು ಹಾಕಿ ಬಸ್ಸಾರು ಕೂಡ ಮಾಡಿ, ಅನ್ನ ಮತ್ತು ಮುದ್ದೆ ಮಾಡಿ ಸಾರನ್ನು ಮಾಡಿದ್ದೆ. ಹಾಗೆ ಸಾರನ್ನು ತುಂಬ ರುಚಿಯಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಹೊಲದಲ್ಲಿ ಹುಲ್ಲು ಹೊಡಿಬೇಕಾಗಿತ್ತು, ಏಕೆಂದರೆ ಹುಲ್ಲನ್ನು ಸೊಪ್ಪನ್ನು ಸೆಡೆ ಸೊಪ್ಪನ್ನು ನಾವು ಬೇರೆಯವರಿಗೆ ಯಾರೋ ಬೇರೆಯವ್ರಿಗೆ ಕೊಟ್ಟಿದ್ವಿ. ಆದರೆ ಅವ್ರಿಗೆ ಹುಲ್ಲಿರೋ ಕಾರಣ ಅವರು ಪಾಪ ಅಲ್ಲಿ ಹುಲ್ಲು ಕಟ್ ಮಾಡ್ಕೊಳ್ಳೋಕ್ಕೆಲ್ಲ ಆಗ್ತಾಯಿರಲಿಲ್ಲ. ಅದನ್ನೆಲ್ಲ ಹುಲ್ಲು ಹೊಡಿಯೋ ಮಿಷಿನಲ್ಲಿ ಕಟ್ ಇದು ಮಾಡಿಕೊಡಿ, ಒಡೆದು ಹುಲ್ಲು ಹೊಡ್ಕೊಡಿ ಅಂತ ಕೇಳ್ತಾಯಿದ್ರು ಅವರು. ನಮಗೂ ಬೇರೆ ಕೆಲಸ ಇದ್ದಿದ್ದರಿಂದ ಆಗ್ತಾಯಿರಲಿಲ್ಲ ಮಾಡೋದಕ್ಕೆ. ಹಾಗೆ ಬೆಳಗ್ಗೆ ಬಂದ ತಕ್ಷಣ ಅವ್ರಿಗೆಲ್ಲ ಹುಲ್ಲೆಲ್ಲ ಹೊಡ್ಕೊಟ್ವಿ. ಮನೆಯವರು ಹೊಡಿತಾಯಿದ್ರು. ಹಾಗೆ ನಾನು ಇದು ಮಾಡಿ ನೋಡಿದೆ, ತುಂಬ ಅಂದರೆ ತುಂಬ ಬೆಳ್ಕೊಂಬಿಟ್ಟಿದೆ ಅದು. ಈ ಸರಿ ಬೀಜ ಬಿದ್ದಿರೋದ್ರಿಂದ ಇನ್ನೂ ತುಂಬ ಆಗಿಬಿಡುತ್ತೆ. ಇಲ್ಲಿ ಬಾಳೆಗೊನೆ ಹಾಗೆ ನಾನು ಹೋಗ್ತಾ ಅವರ ಜೊತೆ ಹೋಗ್ತಾ ಇದ್ದಾಗ ಬಾಳೆಗೊನೆ ಒಳಗಡೆ ಇಲಿ ಮರಿ ಸೇರ್ಕೊಂಡ್ಬಿಟ್ಟಿದೆ. ನಾನು ಗೂಡು ಕಟ್ಕೊಂಡ್ಬಿಟ್ಟಿದೆ ಅಂತ ನಾನು ಅಂದ್ಕೊಂಡೆ, ಆದರೆ ಗೂಡು ಏನು ಕಟ್ಕೊಂಡಿರಲಿಲ್ಲ ಅದು. ಲಾಸ್ಟಿಗೆ ಇದು ಬಾಳೆಗೊನೆ ಹೊಡಿಬೇಕಾದ್ರೆ ಚಿಕ್ಕ ಎಲೆ ಬಂದಿರುತ್ತಲ್ಲ, ಅದರಲ್ಲಿ ಸೇರ್ಕೊಂಡ್ಬಿಟ್ಟಿತ್ತದು. ನಾನು ಅದನ್ನ ಹಂಗೆ ನೋಡ್ತಾಯಿದ್ರೆ ಅದು ಹಂಗೆ ಕೂತ್ಕೊಂಡ್ಬಿಟ್ಟಿತ್ತು ಪಾಪ. ಹುಲ್ಲು ಹೊಡೆದ್ಮೇಲೆ ಈ ಥರ ನೀಟಾಗಿ ಕಾಣಿಸ್ತಾ ಇತ್ತು. ಅವ್ರಿಗೂ ಏಕೆ ಭಯ ಇರಲ್ಲ ಪಾಪ, ಹುಲ್ಲು ಸೊಪ್ಪನ್ನು ಕಟ್ ಮಾಡೋದಕ್ಕೆ. ಹುಲ್ಲಲ್ಲಾದರೆ ಕಟ್ ಮಾಡೋಕೆ ಅವ್ರಿಗೂ ಏನಿರುತ್ತೋ ಅನ್ನೋದೊಂದು ಭಯ ಇರುತ್ತೆ. ಅದಕ್ಕೋಸ್ಕರ ಹುಲ್ಲನ್ನು ಹೊಡೆದು ಕ್ಲೀನ್ ಮಾಡಿಕೊಟ್ರು. ಇದೇ ತೆಂಗಿನ ಗಿಡಗಳನ್ನ ನಾವು ನೆನ್ನೆ ತೊಗೊಬಂದಿದ್ವಲ್ಲ ಊರಿಂದನ, ಅದು ಎಲ್ಲಿ ಗಿಡಗಳು ಎಲ್ಲಿ ಒಣಗೋಗಿತ್ತೋ ಅಲ್ಲಿಗೆಲ್ಲ ಇಟ್ಟಿದ್ದೀವಿ. ನೋಡಿ, ಈ ಗಿಡ ಇಟ್ಟಿದ್ದೀವಿ ಇವಾಗ. ಇದು ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದು ಅಮ್ಮವ್ರ ಮನೆಯಿಂದ ತಂದಿದ್ವಲ್ಲ ನಿನ್ನೆ ಊರಿಂದ ಬರಬೇಕಾದ್ರೆ, ಆ ಗಿಡಗಳು ನೀರಿಟ್ಬಿಟ್ಟು ಹಾಕಿದ್ದೀವಿ. ಇದಕ್ಕೆ ಡ್ರಿಪ್ ಮಾಡಬೇಕು, ಆದರೆ ಇನ್ನೂ ಮಾಡಿಲ್ಲ. ಇವಾಗ ಎಲ್ಲಿ ಗಿಡಗಳಿರಲ್ವೋ ಆ ಲೈನ್ ನೋಡಿಬಿಟ್ಟು ಅಲ್ಲಿಗೆ ಇಟ್ಟಿದ್ದೀವಿ. ಮತ್ತು ಈ ಲೈನಲ್ಲೂ ಒಂದೆರಡು ಕಡೆ ಇರಲಿಲ್ಲ, ಹಾಗೆ ಅಲ್ಲೆರಡೂ ಇಟ್ವಿ, ಅಲ್ಲೂ ಇಟ್ಟಿದ್ದೀವಿ. ಇನ್ನೂ ಇದೆಯಲ್ಲ ಅಲ್ಲಿ ಮನೆ ಹತ್ರ, ಅವನ್ನು ತೊಗೊಂಬಂದ್ಬಿಟ್ಟು ಇದೇ ಬದನೆ ಗಿಡದಲ್ಲೇ ಡ್ರಿಪ್ ನೀರು ಹೋಗೋ ಅಂಥ ಜಾಗದಲ್ಲಿ ಇಟ್ಬಿಡೋಣ, ಒಣಗೋಗೋದಿಲ್ಲ ಅವಾಗ ನೀರು ಹೋದರೆ ಅಂತೇಳ್ಬಿಟ್ಟು ಇಲ್ಲೇ ಇಡೋಣ ಅಂತ ಹೇಳ್ಬಿಟ್ಟು ಗುಂಡಿ ಮಾಡ್ತಾಯಿದ್ದಾರೆ. ಈಗ ಸದ್ಯಕ್ಕೆ 3 ಗಿಡ ಇಟ್ಟಿದ್ದೀವಿ, ಇನ್ನೂ 7 ಗಿಡ ಇದೆ, ಅದನ್ನು ಇಡಬೇಕು. ಮತ್ತು ಈ ಗಿಡದಲ್ಲಿ ಇದು ಫಸ್ಟ್ನೇ ಗಿಡ ನಮ್ಮ ಹೊಲದಲ್ಲಿ. ಇದು ಒಂಬಳೆ ಬಿಟ್ಟಿದೆ ಒಂದೇ ಒಂದು. ಅದಕ್ಕೆ ಮೊನ್ನೆ ಪೂಜೆ ಕೂಡ ಮಾಡಿದ್ವಿ, ಸ್ವಲ್ಪ ಈಚೆಗೆ ಬಂದಿತ್ತು. ಇವತ್ತು ನೋಡಿ ಸ್ವಲ್ಪ ಜಾಸ್ತಿನೇ ದೊಡ್ಡದಾಗಿದೆ ಇವಾಗ ಈ ಗಿಡ. ಇದು ಮುಂಚೆ ಇಕ್ಕಿ ಯಾವಾಗಲೇ ತುಂಬ ದಿನ ಆಗಿತ್ತು, ಬಿಟ್ಟೇ ಇರಲಿಲ್ಲ. ಇವಾಗ ಹಿಂಗೋ ಒಂದೇ ಒಂದು ಒಂಬಳೆ ಹೊಡ್ಕೊಂಡಿದೆ.
ಕಾಣಿಸ್ತಿದೆಯಲ್ಲ ಅಲ್ಲಿ ಅದು. ಇನ್ನೂ 7 ಗಿಡ ಇದೆ. 7 ಗಿಡ ಇಕ್ಬಿಟ್ಟು ಆಮೇಲೆ ಮಿಷಿನಲ್ಲಿ ಗುಂಡಿ ಹೊಡಿತಾರಂತೆ ಇವಾಗೇನು ತೆಂಗಿನ ಗಿಡಗಳಿಗೆಲ್ಲ. ಅವರೇನಾದರೂ ನಾಳೆ ನಾಡ್ದು ಬಿಟ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಅವರೇನಾದರೂ ಬಂದರು ಅಂದರೆ ಆವಾಗ ಗುಂಡಿ ಹೊಡೆಸ್ಬಿಟ್ಟು ಇಡೋದು ಅಂತೇಳಿ ಅಂದ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಈಗ ಒಂದು 10 ಗಿಡ ಇದ್ವಿ ಇವು ದೊಡ್ಡವು, ಅಂದರೆ ತುಂಬ ದೊಡ್ಡವು ಇವು. ಬೇರೆಲ್ಲ ಒಣಗೋಗ್ಬಿಡುತ್ತೆ ಅವ್ರು ಬರೋವರೆಗೂ ಕಾದರೆ. ಅಲ್ಲಿಂದ ತಂದಿದ್ದಕ್ಕೂ ಏನು ಪ್ರಯೋಜನ ಇರಲ್ಲ ಅಂತ ಹೇಳ್ಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಇಡ್ತಿದ್ದಾರೆ ನಮ್ಮ ಮನೆಗೆ. ಕೊನೆಗೆ ಗಿಡಗಳನ್ನೆಲ್ಲ ನೆಟ್ಟಿದ್ದು ಕೂಡ ಆಯಿತು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಹೊಲ, ಫುಲ್ಲು ಫಿಲಪ್ ಆದಂಗೆ ಅನ್ನಿಸ್ತಿತ್ತು. ಯಾಕೆಂದರೆ ಎಲ್ಲ ಖಾಲಿ ಖಾಲಿ ಇದ್ದರೆ ಒಂಥರ ಅನಿಸುತ್ತೆ ಅಲ್ವಾ? ಹಾಗೆ ಈಗ ತುಂಬ ಫುಲ್ ಆಯಿತು ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much.